ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. K J NEWS INDIA ವಾಹಿನಿಯಲ್ಲಿ ಸವಿಸ್ತಾರವಾಗಿ ಸುದ್ದಿಗಳನ್ನು ನೋಡಬಹುದು. ಮುಖ್ಯಾಂಶಗಳು. ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡ್ ತಾಲೂಕಾ ದಿನಾಂಕ ಹನ್ನೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಲೊಯೋಲ ವಿಕಾಸ ಕೇಂದ್ರ ಮುಂಡಗೋಡ್ನಲ್ಲಿ ಲೊಯೋಲ ವಿಕಾಸ ಕೇಂದ್ರ ಮುಂಡಗೋಡ್, ಜ್ಯೋತಿ ಸಮಾಜ ಸೇವಾ ಸಂಸ್ಥೆ ಮುಂಡಗೋಡ್, ಹೋಲಿ ಕ್ರಾಸ್ ಸೇವಾ ಸಂಸ್ಥೆ ಮೈನಳ್ಳಿಯವರ ಸಂಯುಕ್ತ ಆಶ್ರಯದಲ್ಲಿ ಶಾಲೆಗಳ ಅಭಿವೃದ್ಧಿಯಲ್ಲಿ ಎಸ್ಡಿಎಂಸಿಗಳ ಪಾತ್ರ ಕುರಿತು ತರಬೇತಿ ಕಾರ್ಯವನ್ನು ಹಮ್ಮಿಕೊಳ್ಳಲಾಗಿತ್ತು. ಇಂದಿನ ತರಬೇತಿಯಲ್ಲಿ ಉದ್ಘಾಟಕರಾಗಿ ಶ್ರೀ ರಮೇಶ್ ಅಂಬಿಗೇರ್ ಸಿಆರ್ಪಿ ಮುಂಡಗೋಡ್ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಈ ತರಬೇತಿಯು ಅತಿ ಉತ್ತಮವಾಗಿದ್ದು ಸಂಸ್ಥೆಯ ಈ ಕಾರ್ಯಕ್ಕೆ ಶ್ಲಾಘಿಸಿದರು. ವಂದನೀಯ ಫಾದರ್ ಅನಿಲ್ ಡಿಸೋಜ ನಿರ್ದೇಶಕರು ಲೊಯೋಲ ವಿಕಾಸ ಕೇಂದ್ರ ಮುಂಡಗೋಡ್ ಪ್ರಾಸ್ತಾವಿಕ ಮಾತನಾಡಿದರು. ಶ್ರೀ ಮೊಯ್ದೀನ್ ಕುಟ್ಟಿಯವರು ಶಾಲಾ ಅಭಿವೃದ್ಧಿಯಲ್ಲಿ ಎಸ್ಡಿಎಂಸಿ ಪಾತ್ರದ ಕುರಿತು ತರಬೇತಿ ನೀಡಿದರು. ಇಂದಿನ ತರಬೇತಿಗೆ ಮುಂದಿನ ಮುಂಡಗೋಡು ತಾಲೂಕಿನ ಐವತ್ಮೂರು ಶಾಲೆಗಳ ನೂರ ಇಪ್ಪತ್ತು ಸದಸ್ಯರು ಹಾಜರಿದ್ದು ತರಬೇತಿ ಪಡೆದುಕೊಂಡರು. ಕಾರ್ಯಕ್ರಮದಲ್ಲಿ ಹೋಲಿ ಕ್ರಾಸ್ ಸೇವಾ ಸಂಸ್ಥೆ ಸಿಸ್ಟರ್ ಶರಲ್, ಮಮತಾ ಜ್ಯೋತಿ ಸಮಾಜ ಸೇವಾ ಸಂಸ್ಥೆ ಸಿಸ್ಟರ್ ಸೋನಿಯಾ ಹಾಜರಿದ್ದರು. ತರಬೇತಿ ನಂತರ ಮುಂಡಗೋಡು ತಾಲೂಕಿನ ಎಸ್ಡಿಎಂಸಿಗಳ ತಾಲೂಕಾ ಮಟ್ಟದ ಸಮನ್ವಯ ಸಮಿತಿಯನ್ನು ರಚನೆ ಮಾಡಿದರು. ಇಂದಿನ ಕಾರ್ಯಕ್ರಮದಲ್ಲಿ ಶ್ರೀ ಭರಮಣ್ಣ ಚಕ್ರಸಾಲಿ ಸಂವಿಧಾನ ಪ್ರಸ್ತಾವನೆ ಮಂಡಿಸಿದರು. ಕುಮಾರಿ ಜಯಶ್ರೀ ಬಜಾರಿ ಕಾರ್ಯಕ್ರಮ ನಿರೂಪಿಸಿದರು. ಶ್ರೀ ಲಾರೆನ್ಸ್ ಸಿದ್ದಿಯವರು ಸ್ವಾಗತಿಸಿದರು. ಶ್ರೀಮತಿ ರೂಪಾ ಬಾರ್ಕೆರವರು ವಂದಿಸಿದರು. ವರದಿಗಾರರು ಬಸವಂತಪ್ಪ ಆರ್ ಪೂಜಾರ್, ಕೆಜಿ ನ್ಯೂಸ್.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.